ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಒಂದು ಬಾಯಲ್ಲಿಟ್ಟರೆ ಕರಗಬೇಕು ಆ ಥರ ಬಾದಾಮ್ ಪುರಿ ಮಾಡಾಕುಂತೀನಿ. ಯಾವ ಥರ ಮಾಡೋದು ನೋಡಿರಿ. ಅವು ಸ್ವಲ್ಪ ದಿವಸ ಆದ ತಕ್ಷಣ ಮೆತ್ತಗಾಗ್ಬಿಡ್ತಾವಲ್ಲ, ಅದಕ್ಕೆ ಮೆತ್ತಗಾಗಬಾರ್ದು, ವಾರ ಆದ್ರೂ ಕ್ರಿಸ್ಪಿನೇ ಇರ್ಬೇಕಂದ್ರೆ ಯಾವ ಥರ ಮಾಡೋದು, ಏನು ಟ್ರಿಕ್ಸ್ ಹೇಳ್ಕೊಡ್ತೀನಿ ನೋಡಿರಿ. ನಾನು ಇದಕ್ಕೆ 100 ಗ್ರಾಮ್ ಚಿರೋಟಿ ರವೆ ತೊಗೊಂಡೀನಿ, 100 ಗ್ರಾಮ್ ಮೈದಾ ಹಿಟ್ಟು ತೊಗೊಂಡೀನಿ, ಎರಡು ಈಕ್ವಲ್ಲು. ಚಿರೋಟಿ ರವೆ ಜಾಸ್ತಿ ಇದ್ರೇ ಚಲೋ. ನೀವು ಏನು ಕ್ವಾಂಟಿಟಿ ತೊಗೊಂತೀರ ಅದೇ ಕ್ವಾಂಟಿಟಿಲೇ ತೊಗೋರಿ. ಚಿರೋಟಿ ರವೆಗೆ ಒಂದು ಚಿಟಿಕೆ ಉಪ್ಪು ಹಾಕೋರಿ, ಒಂದು 2 ಸ್ಪೂನು ತುಪ್ಪ ಹಾಕೋರಿ. ಒಂದು ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಂಡ್ರು ಪರವಾಗಿಲ್ಲ, ನಾನು ಬಿಸಿ ಮಾಡಿ ಹಾಕ್ಕೊಂಡಿನಿ ಸ್ವಲ್ಪ. ಈಗ ಏನು ಮಾಡ್ಬೇಕಂದ್ರೆ ಫಸ್ಟು ಚಿರೋಟಿ ರವೆ ಮಾತ್ರ ಎಣ್ಣೆ ಜೊತೆ ಮಿಕ್ಸ್ ಮಾಡಿಕೊಂಡು ಅದನ್ನು ಮೊದಲು ಮಿಕ್ಸ್ ಕಲಿಸ್ಕೋಬೇಕು ಸ್ವಲ್ಪ ಸ್ವಲ್ಪ ನೀರು ಹಾಕಿ. ಯಾಕಂದ್ರೆ ಹಿಟ್ಟಿನ ಜೊತೆ ಬೆರೀತಂದ್ರೆ ರವೆ ಜಲ್ದಿನ ಇದಾಗಲ್ಲ, ಸ್ಮೂತ್ ಆಗಂಗಿಲ್ಲ, ನೆನೆಯಂಗಿಲ್ಲ. ಅದಕ್ಕೆ ನಾನು ಫಸ್ಟ್ ಏನು ಮಾಡ್ಕೊತೀನಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಿರೋಟಿ ರವೆ ಮಿಕ್ಸ್ ಮಾಡ್ಕೊತೀನಿ, ಗಟ್ಟಿಗೆ ನಾದ್ಕೊತೀನಿ. ಆಮೇಲೆ ಅದ್ರ ಜೊತೆಗೆ ಮೈದಾ ಸೇರಿಸ್ಕೊತೀನಿ. ಹಿಂಗೆ ಮಾಡಿದ್ರಂದ್ರೆ ನೀವು 10 ನಿಮಿಷನಾಗ ಹಿಟ್ಟು ರೆಡಿಯಾಗಿಬಿಡ್ತೈತಿ. ನೀವು ಎರಡು ಮಿಕ್ಸ್ ಮಾಡಿದ್ರೆ ಚಿರೋಟಿ ರವೆ ಜಲ್ದಿ ನೆನೆಯಂಗೇ ಇಲ್ಲ, ಅರ್ಧ ಗಂಟೆವರೆಗೆ ಇಡಬೇಕಾಗ್ತೈತಿ. ನೋಡಿರಿ, ಈ ಥರ ನಾ ಮಾಡ್ಕೊಂಡೀನಿ. ನೋಡಿರಿ, ಗಟ್ಟಿಗೆ ನಾದ್ಕೋಬೇಕು. ಅಂದ್ರೆ ನಮ್ಗೆ ಹೆಂಗೆ ತೆಳ್ಳಗಾಗಬೇಕು, ಎಲೆ ಫುಲ್ ತೆಳ್ಳಗೆ ಲಟ್ಟಿಸ್ಕೋಬೇಕು. ಅದಕ್ಕೆ ಹಿಟ್ಟು ಗಟ್ಟಿ ಆತಂದ್ರೆ ನಮ್ಗೆ ಎಷ್ಟು ಬೇಕು ಅಷ್ಟು ಮನಸ್ಸು ಬರುವಂಗೆ ಎಲೆ ತೆಳ್ಳಗೆ ಲಟ್ಟಿಸ್ಕೋಬೋದು. ಈ ಕಡೆ ಪಾಕ ಮಾಡ್ಕೊಳಕ್ಕೆ ಇನ್ನೊಂದು ಪಾತ್ರೆ ಒಳಗೆ 500 ಗ್ರಾಮ್ ಸಕ್ಕರೆ ಹಾಕ್ಕೊಂಡೀನಿ. ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ಕೊಳ್ರಿ. ನೀರು ಹಾಕ್ಕೊಂಡು ಅದನ್ನು ಪಾಕ ಮಾಡೋಕೆ ಇಡ್ರಿ. ಸಣ್ಣಗೆ ಕಾಯಕ್ಕೆ ಇಟ್ಬಿಡ್ರಿ. ಅದನ್ನು ಪಾಕ ಬರ್ತೈತಿ. ಅದನ್ನು ಗಟ್ಟಿ ಪಾಕ ಮಾಡ್ಕೋಬೇಕು. ಅಂದ್ರೆ ಪುರಿ ಹತ್ಕೋಬೇಕು, ಅದು ಪಾಕ ಆ ಥರ ಆಗಬೇಕು. ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಈಗ ನೋಡಿರಿ, ಹಿಟ್ಟು 15-20 ನಿಮಿಷ ಇಟ್ಟಿದ್ದೇನು ಫುಲ್ ನೆಂದೈತಿ. ಈಗ ಎಲೆ ಲಟ್ಟಿಸ್ಕೊಳ್ಳೋಣ. ಎಲೆ ಎಷ್ಟು ತೆಳ್ಳಗೆ ಲಟ್ಟಿಸ್ಬೇಕಂತಂದ್ರೆ ಫುಲ್ ಟ್ರಾನ್ಸ್ಪರೆಂಟ್ ಥರ ಆಗಬೇಕು. ನೋಡಿರಿ, ಹಿಟ್ಟು ಎಷ್ಟು ಗಟ್ಟಿ ಐತೆ ನೋಡಿರಿ. ಇಷ್ಟು ಗಟ್ಟಿ ನಾದ್ಕೋಬೇಕು ನೀವು ಹಿಟ್ಟು. ಮೆತ್ತಗಾತಂತಂದ್ರೆ ಒಂದು ಕಡೆ ತೆಳ್ಳ, ಒಂದು ಕಡೆ ಹಂಚಿ ದಪ್ಪ ಆ ಥರ ಆಗ್ತಾವೆ ಎಲೆ. ಅದಕ್ಕೆ ಏನು ಮಾಡ್ಬೇಕಂದ್ರೆ ಹಿಟ್ಟು ಗಟ್ಟಿ ಇತ್ತಂದ್ರೆ ಸೇಪ್ ಬರ್ತಾವೆ, ಫುಲ್ ತೆಳ್ಳಗಾಗ್ತಾವೆ. ಹಪ್ಳ ಲಟ್ಟಿಸ್ತಾರಲ್ಲ ಆ ಥರ. ಇದು ನೋಡಿರಿ ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಲಟ್ಟಿಸಿದ್ರೆ ಏನಾಗ್ತಾವೆ ಅಂತಂದ್ರೆ ಬಾದಾಮ್ ಪುರಿ ಫುಲ್ ಕ್ರಿಸ್ಪಿ ಆಗ್ತಾವೆ. ಆಮೇಲೆ ನೀವು ವಾರ 15 ದಿನ ಇಟ್ರೂ ಮೆತ್ತಗಾಗಂಗಿಲ್ಲ. ಇವು ಚಿರೋಟಿ ರವೆ ಜಾಸ್ತಿ ಇರಬೇಕು, ಅಂದ್ರೆ 50-50 ಮೈದಾ ಜಾಸ್ತಿ ಆಗಬಾರ್ದು ಅದಕ್ಕಿಂತ. ನೋಡಿರಿ ಎಷ್ಟು ತೆಳ್ಳಗೆ ಲಟ್ಸೀನಿ ನೋಡಿರಿ, ಒಟ್ಟು ಹರಿಯಲ್ಲ, ಹೌದಾ? ಈ ಥರ ಒಂದು ಮೆಥಡ್. ಈ ಥರ ನೋಡಿರಿ, ತೆಳ್ಳಗೆ ಲಟ್ಸಿದ್ರಿ ಫುಲ್ ತೆಳ್ಳಗಾಗೈತಿ. ಈಗ ಇದನ್ನು ಈ ಥರ ಫೋಲ್ಡ್ ಮಾಡ್ಕೊರಿ. ನಾನೇನು ಬಾರ್ಡ್ರಿಗೆ ಏನೂ ಹಚ್ಚಲ್ಲ, ಜಸ್ಟ್ ಈ ಥರ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಸ್ವಲ್ಪ ಕಟ್ ಮಾಡ್ಕೊಂಡ್ಬಿಡ್ತೀನಿ. ತುದಿ ಕಟ್ ಮಾಡ್ಕೊಂಡು ಪ್ರೆಸ್ ಮಾಡಿ ತುದಿ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಅಂದ್ರೆ ಅದು ತಾನೇ ಜಾಸ್ತಿ ಪ್ರೆಸ್ ಆಗಿ ಆ ಎಣ್ಣೆ ಒಳಗೆ ಓಪನ್ ಆಗಂಗಿಲ್ಲ ಪುರಿ. ನಂಗೆ ಲಾಸ್ಟ್ವರೆಗೆ ತೋರಿಸ್ತೀನಿ ನಿಮ್ಗೆ ಎಷ್ಟು ನೈಸ್ ಬರ್ತಾವಂತ. ನೋಡಿರಿ ಎಷ್ಟು ಚಂದ ಆತಲ್ಲ. ಈ ಥರ ಹಿಟ್ಟು ಗಟ್ಟಿ ನಾದ್ಕೊಂಡ್ರೆ ತೆಳ್ಳಗೆ ಲಟ್ಟಿಸ್ಕೊಳಕ್ಕೆ ಅನುಕೂಲ ಆಗುತ್ತೆ. ಹಂಚಿ ಎಲ್ಲ ಈಕ್ವಲಾಗಿ ಬರುವಂಗೆ ಮಾಡ್ಕೊರಿ. ನೋಡಿರಿ, ನಾವು ಅಷ್ಟು ಲಟ್ಟಿಸ್ಕೊಂಡು ಇಟ್ಕೊಂಡೆ. ಈಗ ಇವ್ನು ಕರಿಯಾಕ ಈ ಪಾಕ ಚೆಕ್ ಮಾಡ್ಕೊಳ್ಳೋಣ. ಪಾಕ ನೋಡಿರಿ ಈ ನೀರಿನೊಳಗೆ ಒಂದು 2-3 ಡ್ರಾಪ್ ಪಾಕ ಹಾಕಿದ್ರಂದ್ರೆ ಅದು ಗಟ್ಟಿಗೆ ನಿಂದಿರ್ಬೇಕು. ಅಲ್ಲೇ ಪಾಕ ನೀರಿನೊಳಗೆ ಮಿಕ್ಸ್ ನೋಡ್ರಿ ಹೆಂಗೆ ನಿಂತೈತಿ ಅಂತ. ಈ ಥರ ಆದ್ರೆ ಸಾಕು ಪಾಕ. ಇದನ್ನು ಎತ್ತಿಟ್ಬಿಡ್ರಿ, ಆರಕ್ಕೆ ಬಿಟ್ಬಿಡೋಣ. ಈಗ ಇದನ್ನು ಬಿಸಿ ಇರಬಾರ್ದು ಪಾಕ, ಉಗುರು ಬೆಚ್ಚಗಾದ್ರೆ ಪರವಾಗಿಲ್ಲ. ಆಮೇಲೆ ಸಕ್ಕರೆ ಪಾಕ ಆರಿದ ಮೇಲೆ ಗಟ್ಟಿಗೆ ಅಂದ್ರೆ ಸಕ್ಕರೆ ಮತ್ತು ವಾಪಸ್ ಸಕ್ಕರೆ ಆಗುತ್ತಲ್ಲ, ಆ ಥರ ಆಗಬಾರ್ದು ಅಂದ್ರೆ ಸ್ವಲ್ಪ ಒಂದು ಸ್ಪೂನಷ್ಟು ಲಿಂಬು ಹಾಕ್ರಿ. ಅಂದ್ರೆ ಏನಾಗುತ್ತೆ, ಪಾಕ ಒಂದು ನೀವು ಅರ್ಧ ಗಂಟೆ ಒಂದು ತಾಸು ಇಟ್ರೂ ಗಟ್ಟಿ ಆಗಲ್ಲ. ಸಕ್ಕರೆ ವಾಪಸ್ ಸಕ್ಕರೆ ಥರ ಗಟ್ಟಿ ಗಟ್ಟಿ ಆಗ್ತಿರ್ತದಲ್ಲ, ಆ ಥರ ಆಗಲ್ಲ. ಅದಕ್ಕೊಂದು ಸ್ಪೂನ್ ಲಿಂಬು ಹಾಕೀನಿ. ಈ ಕಡೆ ಬಾದಾಮ್ ಪುರಿ ಕರಿಯಾಕ ಎಣ್ಣೆ ಕಾಯಕ್ಕೆ ಇಟ್ಕೊಂಡೀನಿ ನೋಡಿರಿ. ಎಣ್ಣೆ ಕಾದೈತಿ. ಈಗ ಹೆಂಗೆ ಕರಿಬೇಕಂದ್ರೆ ಸಣ್ಣಗೆ ಇಟ್ಟು ಕೆಂಪಗೆ ಕರಿಬೇಕು. ನೀವು ಜೋರು ಗ್ಯಾಸ್ ಜೋರಿಟ್ಟು ಫುಲ್ ಜಲ್ದಿ ಜಲ್ದಿ ಕೆಂಪು ಮಾಡಿ ತೆಗೆದ್ಬಿಟ್ರೆ ತೆಗೆದ ಮೇಲೆ ಪಾಕದಾಗ ಎದ್ದಿದ ಮೇಲೆ ಮೆತ್ತಗಾಗ್ಬಿಡ್ತಾವೆ. ಅದೇ ಮೇನ್ ರೀಸನ್ ಇದಕ್ಕೆ. ಅದಕ್ಕೆ ಏನು ಮಾಡಬೇಕು, ಪೇಷನ್ಸ್ಲಿಂದ ಸಾವಕಾಶ ಸಣ್ಣ ಉರಿಲಿಂದ ಕೆಂಪಗೆ ಆಗುವಂಗೆ ಕರಿಬೇಕು. ನೋಡ್ರಿ, ಈ ಥರ ಎಣ್ಣೆ ಮೇಲೆ ಹಾಕ್ಕೊಂತಿರ್ಬೇಕು. ಅವಾಗ ಅದು ಕೆಳಗನು ಫ್ರೈ ಆಗ್ತಿರ್ತೈತಿ, ಮೇಲೇನು ಫ್ರೈ ಆಗ್ತೈತಿ. ನೋಡ್ರಿ, ಈ ಥರ ಇನ್ನೂ ಕೆಂಪು ಮಾಡ್ತೀನಿ ನಾನು, ನೋಡ್ತೀರಿ ನೀವು, ಹೌದಾ? ಈ ಥರ ರೆಡ್ ಆಗಬೇಕು. ಸಣ್ಣ ಉರಿಲಿಂದ ಇಟ್ಕೊಂಡು ಸಾವಕಾಶ ಸಮಾಧಾನಲಿಂದ ಕರಿಬೇಕು. ಕರಿದು ಇವು ಉಗುರು ಬೆಚ್ಚಗಾಗುವಂಗೆ ಆಗಬೇಕು. ಇವನು ಸುಡು ಸುಡೋ ಪಾಕದೊಳಗೆ ಎದ್ದಬಾರ್ದು. ಪಾಕನೂ ಉಗುರು ಬೆಚ್ಚಗಿರಬೇಕು. ಇವು ಆರಬೇಕು, ಪೂರ್ತಿ ಕೋಲ್ಡ್ ಆಗಲಿ. ಇವನ್ನೆಲ್ಲ ಕರ್ದು ಇಟ್ಕೋರಿ ಫಸ್ಟು. ಅಲ್ಲಿವರೆಗಿನೂ ಸಕ್ಕರೆ ಪಾಕ ಮಾಡಿ ಇಟ್ಕೊಂಡಿವಲ್ಲ, ಅದು ನಾರ್ಮಲ್ ಬರ್ತೈತಿ. ಈಗ ನೋಡ್ರಿ ಇಷ್ಟು, ಹೌದಾ? ಎರಡನೇ ಬ್ಯಾಚ್ ತೆಗಿಯಾಕೊಂತೀನಿ ಆಲ್ರೆಡಿ. ನೋಡ್ರಿ, ಈ ಥರ ಕೆಂಪಗೆ ಕರಿಬೇಕು. ಸಣ್ಣ ಉರಿ ಒಳಗೆ ಇಟ್ಕೊಂಡು ಕರೀರಿ, ಅಂದ್ರೆ ಮಸ್ತ್ ಆಗ್ತಾವೆ, ಕ್ರಿಸ್ಪಿಯಾಗಿರ್ತವೆ ಈಗ ಇವು. ನೋಡ್ರಿ, ಕ್ರಿಸ್ಪಿಯಾಗಿದ್ದಕ್ಕೆ ಎಣ್ಣೆ ಒಳಗೆ ಒಂದೊಂದು ಸ್ವಲ್ಪ ಸ್ವಲ್ಪ ಉದ್ರವು ನೋಡ್ರಿ, ಇಷ್ಟು ಕ್ರಿಸ್ಪಿ ಆಕ್ಕವು ನೋಡ್ರಿ, ಹೌದಾ? ಎಷ್ಟು ಚಲೋ ಆಗ್ಯಾವ ಅಂತ. ಈಗೇನು ಮಾಡಬೇಕು, ಒಂದು 5 ನಿಮಿಷ ಬಿಡ್ರಿ, ಎಲ್ಲ ನಮ್ಮ ಪುರಿ ಎಲ್ಲ ಆರಲಿ. ಈಗ ನೋಡ್ರಿ, ಪಾಕನ ನೋಡ್ರಿ ಗಟ್ಟಿ ಆಯ್ತು ಮೊದಲಿನಕ್ಕಿಂತ. ಆಮೇಲೆ ಸಕ್ಕರೆ ವಾಪಸ್ ಸಕ್ಕರೆ ಥರ ಆಗಿಲ್ಲ, ಯಾಕಂದ್ರೆ ಲಿಂಬು ಹಾಕಿವಲ್ಲ ಅದಕ್ಕೆ. ಇವು ನೋಡ್ರಿ ಕಸ್ಕಸಿ ಮೇಲೆ ಹಾಕಕ್ಕೆ ಕಸ್ಕಸಿ ಹುರಿದಿಟ್ಕೊಂಡೀನಿ, ಅಂದ್ರೆ ಗಸಗಸೆ. ನಮ್ಮ ಉತ್ತರ ಕನ್ನಡಕ್ಕೆ ನಾವು ಕಸ್ಕಸೆ ಅಂತೀವಿ, ಅದು ಗಸಗಸೆ. ಅದಕ್ಕೆ ಸ್ವಲ್ಪ ಒಣ ಕೊಬ್ಬರಿ ತುರಿ ಹಾಕ್ಕೊಂಡೀನಿ, ಸ್ವಲ್ಪ ಒಂದು 2-3 ಏಲಕ್ಕಿ ಪೌಡ್ರ್ ಮಾಡಿ ಇಟ್ಕೊಂಡೀನಿ. ಏಲಕ್ಕಿನ ಎಲ್ಲ ಚೆಂದಾಗಿ ಮಿಕ್ಸ್ ಮಾಡಿ ಇಟ್ಕೋರಿ. ಬಾದಾಮಿನ ಮೇಲೆ ಹಾಕೋದಿದು. ನಾನು ಕೊಬ್ಬರಿನ ಕೆಲವೊಂದು ಸ್ವಲ್ಪ ಕಲರ್ ಹಾಕಿ ಬಿಸಿಲಿಗೆ ಇಟ್ಟೀನಿ, ಅದನ್ನು ಆಮೇಲೆ ಹಾಕ್ತೀನಿ ಬಾದಾಮ್ ಪುರಿ ಮೇಲೆ, ಚಂದ ಕಾಣಿಸ್ತಾವು. ಈಗ ನೋಡ್ರಿ, ಪುರಿನೂ ಆರ್ಯಾವು, ಪಾಕನೂ ಉಗುರು ಬೆಚ್ಚಗೈತಿ, ಫುಲ್ ಸುಡಬಾರ್ದು ಇದು ಪಾಕ, ಉಗುರು ಬೆಚ್ಚಗೈತಿ. ಈಗ ನೋಡ್ರಿ, ಈ ಥರ ಗಸಗಸೆ ಕೊಬ್ಬರಿ ಏಲಕ್ಕಿ ಪೌಡ್ರ್ ಮಾಡಿಟ್ಟಿವಲ್ಲ, ಅದ್ರ ಒಂದು ಸೈಡ್ರ ಹಾಕೋರಿ, ಬೇಕಂದ್ರೆ ಎರಡು ಸೈಡರ ಹಾಕೋರಿ, ನಿಮ್ಮ ಇಷ್ಟ. ಈ ಥರ ಎರಡು ಸೈಡ್ ಅಥವಾ ಒಂದು ಸೈಡ್ ಈ ಥರ ಕಸಕಸೆ ಹಾಕಿ ಎಲ್ಲ ಬಾದಾಮ್ ಪುರಿ 1 ಗಂಟೆ ಇಟ್ಬಿಡ್ರಿ. ಅವಾಗದು ಸಕ್ಕರೆ ಪಾಕ ಅಬ್ಸರ್ವ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಮೇಲೆ ಗಟ್ಟಿ ಗಟ್ಟಿ ಬರ್ತಾವಲ್ಲ, ಫುಲ್ ಪಳ್ಳು ಬಾಯೊಳಗಿಟ್ರೆ ಕರಗಬೇಕು, ಅಷ್ಟು ಚಲೋ ಬಾದಾಮ್ ಪುರಿ ಆಗ್ತಾವೆ ನೋಡ್ರಿ. ಈ ಥರ ಮೇಲೆಲ್ಲ ಉದುರಿಸ್ತೀನಿ, ನಿಮ್ಗೆ ತೋರಿಸ್ತೀನಿ. ಸ್ವಲ್ಪ ಉದ್ದಕ್ಕೆ ಎಸಳಿರುವಂಥ ಕೊಬ್ಬರಿಗೆ ಸ್ವಲ್ಪ ಕಲರ್ ಹಾಕಿ ಒಂದು ಹನಿ ನೀರು ಹಾಕಿ ಬಿಸಿಲಿಗಿಟ್ಟೀನಿ, ಒಣಗಿರ್ತೈತೆ ಅದು. ತೊಗೊಂಬಂದ ಮೇಲೆ ನಾವು ಉದುರಿಸ್ತೀನಿ, ಎಷ್ಟು ಕಲರ್ಫುಲ್ ಕಾಣಿಸ್ತಾವೆ ನೋಡ್ರಿ. Thanks for watching. ಎಲ್ರಿಗೂ ನಮಸ್ಕಾರ.